ಇಂಥ ಜ್ಞಾನ ಇದೆಯಲ್ಲ, ಈ ಜ್ಞಾನ ಏನು ಮಾಡ್ತೈತಿ? ಇದು ಬಿಡಿಸಿ ಬಿಡಿಸಿ ತೋರಿಸ್ತೈತಿ. ಏನು ಬಿಡಿಸಿ ತೋರಿಸ್ತೈತಿ ಅಂದ್ರ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅಕ್ಯುರೇಟ್ ನಾಲೆಜ್ ಕೊಡ್ತೈತಿ ನಿನಗೆ. ಸ್ಕ್ಯಾನ್ ಮಾಡ್ತೈತಿ. ಈಗ ಎಂ ಆರ್ ಐ ಮಾಡಿದ್ರೆ ಗೊತ್ತಾಗ್ತೈತಿಲ್ಲ ನಮಗ್, ಎಲ್ಲಿ ದೋಷ ಐತಿ ಅಂತ ಗೊತ್ತಾಗ್ತೈತಿಲ್ಲ. ಎಂ ಆರ್ ಐ ಸ್ಕ್ಯಾನ್ ಮಾಡಿರ್ತಾರಲ್ಲ, ಸಿಟಿ ಸ್ಕ್ಯಾನ್ ಅಂತ ಮಾಡ್ತಾರ. ಹಂಗ ಜ್ಞಾನ ಏನ್ ಮಾಡ್ತೈತಿ ಅಂದ್ರೆ ಸ್ಕ್ಯಾನ್ ಮಾಡ್ತೈತಿ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಒಳ್ಳೇದು, ಯಾವುದು ಕೆಟ್ಟದ್ದು ಅಂತ ಸ್ಕ್ಯಾನ್ ಮಾಡಿ ತೋರಿಸ್ತೈತಿ. ಯಾಕೆ ಅವಶ್ಯಕತೆ ಐತಿ ಅಂದ್ರ, ಏನು ಈ ಜಗತ್ತು ಹಿಂಗ ಕಾಣತೈತಲ್ಲ, ಕಂಡಿದ್ದ ಕಂಡಂಗಿರುವುದಿಲ್ಲ. ನಾವು ಆಡು ಭಾಷೆ ಒಳಗ ಅನ್ನೋದಿಲ್ಲ, ನೋಡ್ರಪ್ಪ ಬೆಳ್ಳಗಿರೋದೆಲ್ಲ ಹಾಲಲ್ಲ ಅನ್ನೋದಿಲ್ಲ. ಬೆಳ್ಳಗಿದ್ದಿದ್ದೆಲ್ಲ ಹಾಲಂತ ತಿಳ್ಕೊಬೇಡ್ರಿ ನೀವು. ಬೆಳ್ಳಗ ಬಹಳ ಇರ್ತಾವ, ಹಾಲು ಬೆಳ್ಳಗಿರ್ತೈತಿ, ಅಲ್ಕೋಹಾಲು ಬೆಳ್ಳಗ ಇರ್ತೈತಿ. ಆ ಟೈಪ್ ಅದಾವಿಲ್ಲ. ಹಾಲು ಬೆಳ್ಳಗಿರ್ತೈತಿ, ಅಲ್ಕೋಹಾಲು ಬೆಳ್ಳಗಿರ್ತೈತಿ. ಬೆಳ್ಳಗಿದ್ದಿದ್ದ ಹಾಲು ಅಂತ ತಿಳ್ಕೊಬೇಡ ನೀನು. ಹಿಂಗ ತಪ್ಪು ತಿಳ್ಕೊಂಡಿದ್ದ ಬದುಕು ಕೆಟ್ಟೈತಿಲ್ಲ ನಮ್ದು. ಈಗ ನೀವು ನೋಡ್ರಿ, ಒಂದ್ ಒಂದ್ ಹಿಂಗ್ ಕುರ್ಚಿ ಹಾಕಿ ಒಂದು ಟೇಬಲ್ ಇಡ್ರಿ. ಟೇಬಲ್ ಮ್ಯಾಲ ಒಂದು ಗ್ಲಾಸ್ನ್ಯಾಗ ಹಾಲಿಡ್ರಿ, ಒಂದು ಗ್ಲಾಸ್ನ್ಯಾಗ ಅಲ್ಕೋಹಾಲ್ ಹಾಕ್ರಿ. ಅಲ್ಕೋಹಾಲ್ ಅಂದ್ರೆ ಸರಾಯಿ. ಹುಡುಗನ ಕೂಡಿಸ್ರಿ. ಹುಡುಗನ ಕೈ ಆ ಕಡೆ ಹೋಗುತ್ತ? ಹುಡುಗೇನ್ ಕುಡಿತ? ಹಾಲಿನ ಕಡೆನೆ ಕೈ ಹೋಗ್ತೈತ ಅಂತ. ಆ ಹುಡುಗನ್ ನೆಬ್ಬಸ್ರಿ. ಮತ್ ಒಂದ್ ಗ್ಲಾಸ್ನ್ಯಾಗ ಹಾಲ, ಒಂದ್ ಗ್ಲಾಸ್ನ್ಯಾಗ ಅಲ್ಕೋಹಾಲ್ ಇಟ್ಟು ಅವ್ರ ಅಪ್ಪನ ಕೂಡಿಸ್ರಿ ಕುರ್ಚಿ ಮೇಲೆ. ನೀವು ಹಾಲಿನ ಕಡೆ ಕೈ ಹೋದ್ರ ಅವ್ರ ಮನಿ ದೇವರಾಣಿ, ಅವ್ರ ಅಪ್ಪನ ಕೈ ಅಲ್ಕೋಹಾಲಿನ ಕಡೆನೆ ಹೋಗ್ತೈತಿ. ಅದಕ್ಕವ ಹುಡುಗಂತನ, ಯಪ್ಪ ಬೆಳ್ಳಗೈತೆ ಅಂತ ತಿಳ್ಕೊಂಡು ಹಾಲ್ ಅನ್ನೋದು ಗೊತ್ತಾಗ್ಲಿಲ್ಲ ನಿನಗ, ಅಲ್ಕೋಹಾಲ್ ಅಂತ ಯಾವಾಗ ಗೊತ್ತಾಗ್ಲಿಲ್ಲ. ಕೊಡಿ ನೋಡು, ನಾ ಹಾಲು ಕುಡ್ಕೊಂತಿದ್ದಿದ್ದಕ್ಕ ದಿವ್ಸ ತಾಯಿ ತೊಡಿ ಮೇಲೆ ಮಕ್ಕೊಂತೀನಿ, ನೀ ಅಲ್ಕೋಹಾಲ್ ಕುಡ್ದಿದ್ದಕ್ಕ ದಿವ್ಸ ಹೋಗಿ ಗಟಾರದಾಗ ನಾಯಿ ತೊಡಿ ಮೇಲೆ ಮಕ್ಕೊಂಡ್ ಬರ್ತಿ ಅಂತಂತ. ನಾವು ಗೊತ್ತಾಗೋದಿಲ್ಲ, ಒಂದ ರೀತಿ ಇರ್ತೈತಿ. ಜ್ಞಾನ ಬಿಡಿಸಿ ಬಿಡಿಸಿ ತೋರಿಸ್ತೈತಿ ಮನುಷ್ಯಾಗ. ಯಾವುದು ಕಣ್ಣಿಗೆ ಕಂಡಿದ್ದೆಲ್ಲ ಒಳ್ಳೇದಿರುವುದಿಲ್ಲ, ಜ್ಞಾನಕ್ಕೆ ಹೊಳೆದಿದ್ದೆಲ್ಲ ಒಳ್ಳೆ ರೀತಿಯಾಗಿರುವುದಿಲ್ಲ. ಮನುಷ್ಯನೇ ಕಣ್ಣಿಗೆ ಕಂಡದ್ದು ಜ್ಞಾನಕ್ಕೆ ಹೊಳೆದದ್ದು ಒಂದಿಷ್ಟು ಪರೀಕ್ಷೆ ಮಾಡಿ ಸ್ವೀಕಾರ ಮಾಡಬೇಕು. ಸತ್ಯವನ್ನು ನಿರ್ಧರಿಸಿ ಸ್ವೀಕಾರ ಮಾಡಬೇಕು. ಯಾವುದು ಸರಿ, ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಹಿತ, ಯಾವುದು ಅಹಿತ, ಹಿಂಗ ಬಿಡಿಸಿ ಬಿಡಿಸಿ ನೋಡಿ ಜ್ಞಾನದ ಕಣ್ಣಿನಿಂದ ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯದನ್ನ ಆಯ್ಕೆ ಮಾಡಿಕೊಂಡು ಬದುಕು ಕಟ್ಕೊಂತಿಯಲ್ಲ, ಇದಕ್ಕೆ ಜ್ಞಾನ ಯೋಗ ವ್ಯವಸ್ಥಿತಿ ಅಂತ ಕರೀತಾರೆ ಇದಕ್ಕೆ. ಇದು ಗೀತೆಯ ಮೂರನೆಯ ಗುಣ.
ಮೊನ್ನೆ ಅಭಯಂ ನೋಡಿದ್ವಿ, ಸತ್ವ ಸಂಶುದ್ಧಿ, ಅಭಯಂ ಸತ್ವ ಸಂಶುದ್ಧಿ ಜ್ಞಾನ ಯೋಗ ವ್ಯವಸ್ಥಿತಿ. ಇದು ಮೂರನೇದ್ದಿದು. ಜ್ಞಾನ ಬಿಡಿಸಿ ಬಿಡಿಸಿ ತೋರುತ್ತೆ ತೋರಿಸ್ತೈತೆ ಮನುಷ್ಯಾಗ. ನೋಡು, ಯಾವುದು ಸರಿ, ಯಾವುದು ಕೆಟ್ಟ, ಯಾವುದು ಹಿತ, ಯಾವುದು ಅಹಿತ. ಅಹಿತವಾದದ್ದನ್ನ, ಕೆಟ್ಟದ್ದನ್ನ ಅದು ವಿಯೋಗ ಮಾಡು, ಬಿಡು. ಯಾವುದು ಒಳ್ಳೆಯದೈತಿ ಅದರ ಯೋಗ ಆತು ಅಂದ್ರ ನಿನ್ನ ಬದುಕು ಅದು ಸುವ್ಯವಸ್ಥಿತವಾಗ್ತೈತಿ. ಅವಾಗ ಅದು ಜ್ಞಾನ ಯೋಗ ವ್ಯವಸ್ಥಿತ ಬದುಕಾಗ್ತೈತಿ. ನೀವು ಸುಮ್ಮನೆ ಕಾಯಿಪಲ್ಯ ಮಾರ್ಕೆಟ್ಗೆ ಹೋದ್ರೆ ಯಾರ ಕೆಟ್ಟ ಕಾಯಿಪಲ್ಯ ತರ್ತೀರೇನು? ಇಲ್ಲಲ್ಲ. ಎಷ್ಟು ಸಾಮಾನ್ಯ ಜ್ಞಾನ. ಕೆಟ್ಟಿದ್ದ ಕಾಯಿಪಲ್ಯ ತರೋದಿಲ್ಲ, ಆದ್ರೆ ಕೆಟ್ಟಿದ್ದ ಬದುಕಿನೊಳಗ ಕೆಟ್ಟದ್ದನ್ನು ಅಳವಡಿಸಿಕೊಂಡ್ರೆ ಬದುಕು ಕೆಡುವುದಿಲ್ಲೇನು? ಒಂದು ಕೆಟ್ಟ ಟಮಾಟೆ ಹಣ್ಣು ಪುಟ್ಟ್ಯಾಗ ಇಟ್ರ ಪುಟ್ಟೆಲ್ಲ ಕೆಡ್ತೈತಿ. ಹಂಗ ಮನಸ್ಸಿನೊಳಗ ಒಂದು ಕೆಟ್ಟದ್ದೇನಾದ್ರೂ ಇಟ್ರಿ ಅಂದ್ರೆ ಬದುಕೆಲ್ಲ ಕೆಟ್ಟ ಹೋಗ್ತೈತಿ ಅದು. ಈಗ ನೀವು ತಾಯಂದ್ರ ಇರ್ತೀರಿ, ನೀವು ಮನ್ಯಾಗ ಅನ್ನ ಮಾಡ್ತೀರಿ. ತಾಯಂದ್ರ ಅನ್ನ ಮಾಡುವಾಗ ಏನ್ ಮಾಡ್ತೀರಿ ಅಂದ್ರ ಅಕ್ಕಿ ಮರದಾಗ ಹಾಕೊಂತೀರಿ. ಅಕ್ಕಿ ಮರದಾಗ ಹಾಕೊಂಡು ಏನ್ ಮಾಡ್ತೀರಿ ಅಂದ್ರ ಹಳ್ಳ ತೆಗಿತೀರಿ. ಯಾಕ? ಕೆಟ್ಟದ್ ಅನ್ನ ಕುಕ್ಕರ್ನ್ಯಾಗ ಹಾಕಿ, ಅಕ್ಕಿ ಕುಕ್ಕರ್ನ್ಯಾಗ ಹಾಕಿ ಅನ್ನ ಮಾಡ್ಕೊಂಡು ಉಣ್ತೀರಿ. ಅಕಸ್ಮಾತ್ ಹಳ್ಳ ಅಕ್ಕಿ ಎರಡು ಕೂಡ್ಸೆ ಉಂಡ್ರ ಹೊಟ್ಟೆ ಕೆಡ್ತೈತಿ. ಹೆಂಗ ಜಾಣ ಹೆಣ್ಮಗಳು ಏನ್ ಮಾಡ್ತಾಳ ಅಂದ್ರ ಕೆಟ್ಟ ಹಳ್ಳ ತೆಗೆದು ಚಲೋ ಅಕ್ಕಿ ಅನ್ನ ಮಾಡ್ಕೊಂಡು ಉಣ್ತಾಳ. ಹಂಗ ಜ್ಞಾನಿ ಮನುಷ್ಯ ಏನ್ ಮಾಡ್ಬೇಕಂದ್ರ ಜೀವನದಲ್ಲಿ ಏನು ಕೆಟ್ಟದ್ದೈತಿ ಹಳ್ಳ ತೆಗದಂಗ ತೆಗೆದೊಗಿಬೇಕು, ಒಳ್ಳೇದು ಅಕ್ಕಿ ಸ್ವೀಕಾರ ಮಾಡ್ದಂಗ ಸ್ವೀಕಾರ ಮಾಡಿ ಬದುಕು ಕಟ್ಕೋಬೇಕು. ಇದು ಜ್ಞಾನ ಯೋಗ ವ್ಯವಸ್ಥೆ. ಈಗ ನೀವೆಲ್ಲ ನೀರ್ ಕುಡಿತಿರಿಲ್ಲ ಹಳ್ಳಿಗಳಲ್ಲಿ, ಈಗ ಎಲ್ಲಾ ಕಡೆನೂ ಫಿಲ್ಟರ್ ಬೆಡ್ ಆಗ್ಯಾವದಲ್ಲಿ, ಫಿಲ್ಟರ್ ಮಾಡೇ ನೀರು ಕುಡಿತೀರಿ. ಯಾಕೆ ಫಿಲ್ಟರ್ ಮಾಡಿ ಕುಡಿತೀರಿ? ಅದ್ರೊಳಗ ಹಂಗ ಫಿಲ್ಟರ್ ಮಾಡ್ಲಾರ್ದೆ ನೀರು ಕುಡಿದ್ರೆ ಏನಾಗ್ತೈತಿ? ಫ್ಲೋರೈಡ್ ಕಂಟೆಂಟ್ ಐತಪ್ಪ, ಅದು ಮಂಡಿ ನೋವು ಬರ್ತೈತಿ ಅಂತೀರಿ ನೀವೆಲ್ಲ, ಮಂಡಿ ನೋವು ಬರ್ತೈತಿ ಅದಕ್ಕೆ. ಎಷ್ಟು ಚಲೋ ಜ್ಞಾನದ ನಿಮಗ್. ನೀವು ಕುಡಿಯುವಂಥ ನೀರು ಫಿಲ್ಟರ್ ಮಾಡಿ ಕುಡಿತೀರಿ. ಅಕಸ್ಮಾತ್ ನೀರು ಫಿಲ್ಟರ್ ಮಾಡ್ಲಾರ್ದೆ ನೀರು ಕುಡಿದ್ರಿ ಅಂದ್ರ ಮಂಡಿ ನೋವು ಬರ್ತೈತಿ. ಇದೇ ಜ್ಞಾನ ಹಿಂಗ ತಿಳ್ಕೊಳ್ಳೋದು. ನೀರು ಫಿಲ್ಟರ್ ಮಾಡ್ಲಾರ್ದೆ ಕುಡಿದ್ರ ಮಂಡಿ ನೋವು ಬರ್ತೈತಿ, ಜನರಾಡಿದ ಮಾತು ಫಿಲ್ಟರ್ ಮಾಡ್ಲಾರ್ದೆ ಒಳಗ ತೊಗೊಂಡ್ರೆ ಮನಸ್ಸಿಗೆ ನೋವು ಬರ್ತೈತಿ ಅಷ್ಟೇ. ಇದೇ ಜ್ಞಾನ. ಇದು ಜ್ಞಾನ ಯೋಗ ವ್ಯವಸ್ಥೆ. ನೀರು ಫಿಲ್ಟರ್ ಮಾಡಿ ಕುಡಿಬೇಕು, ಜನರಾಡುವ ಮಾತು ಫಿಲ್ಟರ್ ಮಾಡಿ ತಗೋಬೇಕು. ಜಗತ್ತಿನೊಳಗೆ ಏನೇ ಇರಲಿ ಅದನ್ನ ಫಿಲ್ಟರ್ ಮಾಡೋದೇನೈತಲ್ಲ ಅದು ಜ್ಞಾನ ಅಂತ ಕರೀತಾರ. ಈ ವ್ಯವಸ್ಥೆಗೆ ಜ್ಞಾನ ಯೋಗ ವ್ಯವಸ್ಥಿತಿ ಅದು. ಮನುಷ್ಯ ತಿಳ್ಕೋಬೇಕು ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು. ಒಳ್ಳೆಯ ಆಲೋಚನೆಗಳನ್ನ, ಒಳ್ಳೆಯ ವಿಚಾರಗಳನ್ನ, ಒಳ್ಳೆಯ ಕಾರ್ಯಗಳಿಂದ ಈ ಬದುಕು ಕಟ್ಟತು ಅಂದ್ರ ಅದು ಜ್ಞಾನ ಯೋಗ ವ್ಯವಸ್ಥಿತ ಬದುಕಾಗ್ತದೆ.
ನಮ್ಮಲ್ಲಿ ಹಿಂದ ಒಬ್ರು ಶರಣರಾಗಿ ಹೋದ್ರು. ಅವ್ರು ಹೇಳ್ತಾರೆ, ಹ್ಯಾಗ ಆಯ್ಕೆ ಮಾಡ್ಕೋಬೇಕು ಮನುಷ್ಯ, ಒಳ್ಳೆಯದನ್ನ ಹೆಂಗ ಆಯ್ಕೆ ಮಾಡಿಕೊಂಡ್ರೆ ಬದುಕು ಸುಂದರ ಆಗ್ತೈತಿ, ಇರದೇ ಇದ್ರೆ ಈ ಬದುಕು ಹೆಂಗ್ ಕೆಟ್ಟ ಹೋಗ್ತೈತಿ. ಅವ್ರಂತಾರ. ಆಕೆ ಹೆಸರು ಕಾಳವ್ವೆ ಅಂತ ಹೇಳಿ. ಅವರ ಯಜಮಾನರು ಬಸವಯ್ಯಗಳು ಬಾಚಿ ಕಾಯಕ ಮಾಡ್ತಿದ್ರು, ಅಂದ್ರೆ ಬಡಿಗತನ ಮಾಡ್ತಿದ್ರು ಅವರು. ಆ ಹೆಣ್ಮಗಳು ಸಾಲಿ ಕಲ್ತಿರ್ಲಿಲ್ಲ. ಎಲ್ಲರೂ ಅನುಭವ ಮಂಟಪ ಹೋಗಿ ಹೋಗಿ ಹೋಗ್ತಾರಂತ ತಿಳ್ಕೊಂಡು ಅಕ್ಕಿನೂ ಅನುಭವ ಮಂಟಪಕ್ಕೆ ಹೋದ್ಲು. ಅಕ್ಕಿ ಭಾಳ ಇಲ್ಲಿ ಒಂದೆರಡ ವಚನ ಬರ್ದಳು, ಭಾಳ ಚಂದ ಬರ್ದ. ಅಕ್ಕಿನೂ ಅನುಭವ ಮಂಟಪಕ್ಕೆ ಹೋದ್ಲು. ಎಲ್ಲರೂ ಬಸವಣ್ಣವರು, ಅಲ್ಲಮ ಪ್ರಭುಗಳು ಎಲ್ಲರೂ ವಚನ ಹೇಳ್ತಿದ್ರು. ಅಕ್ಕಿಗನ್ನಿಸ್ತು ನಾನು ವಚನ ಹೇಳ್ಬೇಕಲ್ಲ ಅಂತ. ಆದ್ರೆ ಸಾಲಿ ಕಲ್ತಿಲ್ಲ, ಏನು ಬರಿಬೇಕಂತ ಗೊತ್ತಾಗ್ಲಿಲ್ಲ. ಹಾಂಗ ಮನಿ ಕಡೆ ಬರಾಕತ್ತಿದ್ಲು ಹನ್ನೆರಡು ಗಂಟೆ ಸುಮಾರ. ಅವರು ಬಡಿಗತನದ ಮನಿಯೆಲ್ಲ ಒಂದ್ ಹುಡುಗ ಹಿಂಗೊಬ್ಬ ಹೆಣ್ಮಗಳು ಹೊಂಟಿದ್ಲು. ಕಣ್ಣ ಹೆಣ್ಮಗಳ ಕಡೆ ಹೋತು. ಅವ ಕೆತ್ತಕತ್ತಿದ್ನಲ್ಲ, ಅದು ಬಾಚಿ ಕಾಲಿನ ಕಡೆ ಬಂತದು. ಕಣ್ಣ ಹೆಣ್ಮಗಳ ಕಡೆ ಹೋತು, ಬಾಚಿ ಕಾಲಿನ ಕಡೆ ಬಂತಲ್ಲ. ಅವಾಗ ಒಂದು ಲೈನ್ ಬರೆದು ಬಿಟ್ಲು. ಏನು? ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ ಅಂತ ಒಂದು ಲೈನ್ ಬರ್ದಳು. ಸಾಲಿ ಕಲೀಲಾರ್ದ ಹೆಣ್ಮಗಳು. ವಚನ ಬರೆಯುವ ರೀತಿ ನೋಡ್ರಿ ಎಷ್ಟು ಚಂದ ಐತಿ. ನೀವು ಬರಿಬಹುದು ಹೋಗಿ ಮಸ್ತಿಗೆ. ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ ಅಂತ ಬರ್ದು. ಮತ್ ಮಧ್ಯಾಹ್ನ ನಾಲ್ಕು ಗಂಟೆ ಸುಮಾರು ಒಂದ್ ಸ್ವಲ್ಪ ಹಿತ್ತಲ್ದಾಗ ಹೋಗಿದ್ಲು. ಒಬ್ಬ ಹೆಣ್ಮಗಳು ವಟ ವಟ ಸಂಘ ಬರೇ ಬಾಯಿ ಮಾಡ್ತಿದ್ಲಕ್ಕೆ, ಬಾಳ ಬಾಯಿ ಮಾಡ್ತಿದ್ಲು. ಗಲ್ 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 ಬಾಯಿ ಮಾಡಿದ್ಲು. ಗಂಡಗ ಆಗ್ಲಿಲ್ಲ, ಸಾಕಾಗಿ ಹೋಗಿತ್ತು ಅವನಿಗೂ. ನೋಡಿ ಒಂದು ಕಪಾಳಕ್ಕೆ ಬಿಗದ ಬೇಷಿ ಹೊಸು ಹಲ್ಲ ಉದುರ್ದು. ಅವಾಗ ಒಂದು ಮಾತು ತಪ್ಪಿ ನುಡಿಯಲು ಬಾಯಿಗೆ ಮೂಲ ಅಂತ ಎರಡನೇ ಲೈನ್ ಬರ್ಲಕ್ಕೆ. ತಪ್ಪುತು ಅಂದ್ರ ಹಿಂಗಾಗ್ತೈತಿ. ಮತ್ತ ಸಾಯಂಕಾಲ ಆರ್ ಆರೂವರೆ ಸುಮಾರು ಮನೆ ಮುಂದೆ ಕಟ್ಟಿ ಮೇಲೆ ಕುಂತಿದ್ಲು. ರೋಡ್ನ್ಯಾಗ ಒಬ್ಬ ಜೋಲಿ ಹೊಡ್ಕೊಂಡ್ ಬರಾಕತ್ತಿದ್ದ. ಜೋಲಿ ಹೊಡ್ಕೊಂತವ ಹೆಂಗಂದ್ರ ಪೂರಾ ಮೂವತ್ತು ಫೀಟ್ ರೋಡ್ನ್ಯಾಗೂ ಅಡ್ಡಾಡ್ತಿದ್ದ, ಅವಂದದ್ ರೋಡ್ ಅದು. ಅವ ಹೋಗಿ ಇನ್ನೇನು ಗಟಾರದಾಗ ಬೀಳ್ಬೇಕಂತಿದ್ದ. ಒಬ್ಬ ಪಾಪ ಮನುಷ್ಯ ಅವ ಎಲ್ಲಿ ಬೀಳ್ತಾನಂತ ಹಿಡ್ಕೊಳಕ್ ಹೋದ, ಅವನ್ ತೊಂಡ ಅವ ಗಟಾರದಾಗ ಬಿದ್ದ. ಅವಾಗ ಅಕ್ಕಿ ಅಂದ್ಲು, ವೃತಹೀನನ ನೆನೆಯಲು ನರಕಕ್ಕೆ ಮೂಲ ಕರ್ಮಹರ ಕಾಳೇಶ್ವರ. ಕೆಟ್ಟವ್ರ ಸಂಘ ಮಾಡ್ದೆ ಅಂದ್ರೆ ಕೆಟ್ಟವನಾಗ್ತೆ ನೀನು. ವೃತಹೀನನ ನೆರೆಯಲು ನರಕಕ್ಕೆ ಮೂಲ. ಆಯ್ಕೆ ಮಾಡ್ಕೋಬೇಕಪ್ಪ ಮನುಷ್ಯ, ಯಾರ ದೋಸ್ತಿ ಮಾಡ್ಕೋಬೇಕನ್ನೋದು. ಕೆಟ್ಟವ್ರು ದೋಸ್ತಿ ಮಾಡದೆ ನರಕಕ್ಕೆ ಮೂಲ.